ಸ್ನೇಹಿತರೆ, ಸಪ್ತಪದಿ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ನೋಡುವುದಾದರೆ ರಾಜಿನ ಮಾಯನ ಹಾಗೆ ನೋಡ್ತಾ ನಿಂತಿರ್ತಾನೆ. ಆಗ ಕಾವ್ಯ, ಸಾಕು, ನೀನ್ ಅಮಾಯಕ ಮೂತಿನ ಇಟ್ಕೊಂಡು ಇಲ್ಲಿ ಸಾಧಿಸೋ ಅಂತದ್ ಏನಿಲ್ಲ, ಏನಿದೆಯೋ ಅದನ್ನ ನೇರವಾಗಿ ಹೇಳಿ ಇಲ್ಲಿಂದ ಕಳ್ಸ್ಕೊಂಡ್ರೆ ಸರಿ, ಏನ್ ನಡೀತೋ ಅದನ್ನ ಕ್ಲಿಯರ್ ಕಟ್ ಆಗಿ ಹೇಳು ಅಂತ ಕಾವ್ಯ ಹೇಳ್ತಾ ಇರ್ತಾಳೆ. ಆಗ ಮನೆ ಮಂದಿಯವರೆಲ್ಲರೂ ಹಾಗೆ ಮೌನವಾಗಿ ಕೇಳಿಸ್ಕೊಳ್ತಾ ಇರ್ತಾರೆ. ಸುಭಾಷ್ ಅವರು ಮಾಯನ ಹಾಗೆ ನೋಡ್ತಾ ಇರ್ತಾರೆ. ಈ ಕಡೆ ನೋಡಿದ್ರೆ ಮಾಯಾ ಆ ಮಗುಗೆ ತಾಯಿ ನಾನೇ ಅಂತ ಹೇಳ್ತಾ ಇರ್ತಾಳೆ. ನೋಡಿ, ಆ ವಿಚಾರನ ಅಪರ್ಣಗೆ ತುಂಬಾ ಶಾಕ್ ಆಗಿರುತ್ತೆ. ರಾಜ್ ಸಹ ತುಂಬಾ ಶಾಕ್ ಆಗಿ ಹಾಗೆ ನಿಂತಿರ್ತಾನೆ. ಇನ್ನ ತಾಯಿ ನೀನು, ತಂದೆ ಯಾರು ಅಂತ ನಾಗವೇಣಿ ಕೇಳ್ತಾ ಇರ್ತಾಳೆ. ಆಗ ಹೇಳು, ತಂದೆ ಯಾರು, ಕರೆಕ್ಟಾಗಿ ಹೇಳು ನಿಜಾನ ಅಂತ ಕಾವ್ಯ ಹೇಳ್ತಾ ಇದ್ದ. ಹಾ ಹೇಳ್ತೀನಿ, ಆ ಮಗುಗೆ ತಂದೆ ರಾಜೆ ಅಂತ ಮಾಯಾ ಹೇಳ್ತಾಳೆ. ಅದನ್ ನೋಡಿ ರಾಜ್ಗೆ, ಕಾವ್ಯಗೆ, ಅವ್ರ ಅತ್ತೆಯವ್ರಿಗೆಲ್ಲರಿಗೂ ತುಂಬಾ ಶಾಕ್ ಆಗಿ ನಿಂತ್ಬಿಟ್ಟಿರ್ತಾರೆ. ಆಗ ಧನಲಕ್ಷ್ಮಿ ಅವರೆಲ್ಲರೂ ಹಾಗೆ ಮೌನವಾಗಿ ನಿಂತ್ಕೊಂಡಿರ್ತಾರೆ. ಆಗ ನನ್ ಮಾಡಿರೋ ತಪ್ಪೇ ರಾಜ್, ನನ್ನ ಕ್ಷಮಿಸು, ಆ ಮಗುಗೆ ತಾಯಿ ನಾನೇ, ಆ ಮಗುಗೆ ತಂದೆ ನೀನು, ನನಗೆಲ್ಲ ಗೊತ್ತಿ, ಅಜ್ಞಾತವಾಸದಲ್ಲೇ ಇರೋಣ ಅಂತ ಅನ್ಕೊಂಡೆ, ನೋಡಿದ್ರೆ ನೀನ್ ಎಷ್ಟು ಇಲ್ಲಿ ಕಷ್ಟ ಪಡ್ತಾ ಇದ್ಯಾ, ನಿನ್ನಿಂದ ಈ ಮನೇಲಿ ಎಷ್ಟು ರಾಧಾಂತಗಳು ನಡೀತಿದೆ ಅನ್ನೋದೆಲ್ಲ ಕಾವ್ಯ ನನ್ಗೆ ತಿಳಿಸಿದ್ಲು. ಹಾಗಾಗಿ ನಾನು ಅವಳ ಮಾತ್ ನಿನ್ ಮಾತ್ ಮೀರಿ ನಾನು ಬರೋ ಅಂತ ಅವಶ್ಯಕತೆ ಬಂತು ಅಂತ ಹೇಳ್ತಾ ಇರ್ತಾಳೆ. ಆಗ ಆ ವಿಚಾರನ ಕೇಳಿಸ್ಕೊಂಡು ಕಾವ್ಯಂಗೆ ತುಂಬಾ ಶಾಕ್ ಆಗಿರುತ್ತೆ. ಏನ್ ಇವಳು ನನ್ನ ಹತ್ರನೇ ಹೇಳಿದ್ದೇನು, ಇಲ್ಲಿ ಹೇಳ್ತಿರೋದೇನು ಇವಳು ಅಂತ ತುಂಬಾ ಅಯೋಮಯದಲ್ಲಿ ಸಿಲ್ಕಿ ನಾಗವೇಣಿ ಇನ್ನೂ ಬೇಕು ಬೇಕು ಅಂತ ಆ ಮಾಯಾಗೆ ಚೂ ಬಿಡ್ತಾ ಇರ್ತಾಳೆ. ಆ ಮಾತ್ನ ಕೇಳಕ್ಕಾಗ್ದಿರ ಅಪರ್ಣಂಗೆ ತುಂಬಾ ಮನ್ಸಿಗ್ ಬೇಜಾರಾಗಿ ಕುಗ್ಗೋಗಿರ್ತಾರೆ. ಇನ್ನ ಮನೆ ಮಂದಿಯವರೆಲ್ಲರೂ ರಾಜ್ ಮೇಲಿರೋ ಭರವಸೆನ ಕಳ್ಕೊಂಡಿರೋ ರೀತಿ ನಿಂತ್ಬಿಟ್ಟಿರ್ತಾರೆ. ಈ ಕಡೆ ಹೋ ಹೇಳ್ತಿದೆ ಕಾವ್ಯ, ನಿನ್ ಗಂಡ ಶ್ರೀರಾಮಚಂದ್ರ, ನನ್ ಗಂಡ ಆ ರೀತಿ ತಪ್ಪು ಕೆಲ್ಸಾನೇ ಮಾಡಿರೋದಿಲ್ಲ ಅಂತ, ಈಗೇನು ಸೀದಾ ನಿನ್ ಸೌತಿನೇ ನೀನು ಕರ್ಕೊಂಡ್ ಬಂದಿದ್ಯಲ್ಲ ಮನೆಗೆ ಅಂತ ಹೇಳ್ತಾ ಇದ್ರು ಕಾವ್ಯ. ಅವಳಿಗೆ ಏನ್ ಹೇಳ್ಬೇಕು ಏನಿಲ್ಲ ಅನ್ನೋದೇ ತೋಚ್ತಾ ಇರುತ್ತೆ. ಈಗ ಆಗೋಗಿರೋದ್ನ ಬಿಟ್ಟಾಕಿ, ಈಗ ಆ ಮಗು ಕತೆ ಏನು, ಈ ಮಾಯಾ ಎಲ್ಲಿರ್ಬೇಕು, ಈಗ ಕಾವ್ಯನ್ ಜೀವನ ಏನಾಗುತ್ತೆ ಅದನ್ ಯೋಚನೆ ಮಾಡಿ ಅಂತ ಧನಲಕ್ಷ್ಮಿ ಹೇಳ್ತಾ ಇದ್ದಾಗೆ, ಅವಳ ಜೀವನ ಏನಾಗುತ್ತೆ ಧನಲಕ್ಷ್ಮಿ, ನಿನಗ್ ಸ್ವಲ್ಪನೂ ಬುದ್ಧಿ ಬೇಡ್ವಾ? ಅವಳೇ ಹೋಗಿ ನಾನು ಕರ್ಕೊಂಡ್ ಬರ್ತೀನಿ, ಅವಳು ಎಲ್ಲಿದ್ರು ನಾನು ಹುಡುಕಿ ಕರ್ಕೊಂಡ್ ಬರ್ತೀನಿ ಅಂತ ಅವಳೇ ಅಲ್ವಾ ಶಪಥ ಕೊಟ್ಟಿದ್ದು, ಕರ್ಕೊಂಡ್ ಬಂದಿದ್ದಾಳೆ ಬಿಡು. ಹೀಗ್ ಹೇಗಿದ್ರೂನು ಅವಳೆಂತ ಕೀ ಮನೆಯಲ್ಲಿರೋ ಸ್ಥಿತಿಗ್ ಬರುತ್ತೆ. ಇನ್ನ ಆ ಮಗುಗೆ ಇನ್ನ ಆ ಮಗುಗೆ ರಾಜೇ ತಂದೆ ಅಂದ್ರೆ ಇನ್ನ ಈ ಮಾಯನೇ ತಾಯಿ ಆದ್ರೆ ಅವಳೇ ಈ ಮನೇಲಿ ಇರ್ಬೇಕಾಗುತ್ತೆ. ಕಾವ್ಯನ್ಗೆ ನಾ ಯಾವ ಅಧಿಕಾರ ಇರುತ್ತೆ ಈ ಮನೇಲಿ ಇರಕ್ಕೆ ಅಂತ ಹೇಳ್ತಾ ಇರ್ತಾಳೆ ನಾಗವೇಣಿ. ಆಗ ನೀನ್ ಉದ್ದೇಶ ಏನ್ ನಾಗವೇಣಿ, ಈ ರೀತಿ ಮಾತಾಡ್ತಿದ್ಯಾ ಅಂತ ಪ್ರಕಾಶ್ ಅವ್ರು ಹೇಳ್ತಿದ್ರು. ಆಗ ಸ್ವಪ್ನಗೆ ತುಂಬಾ ಕೋಪ ಬಂದಿ, ನಮ್ ತಂಗಿಗಂತೂ ಬುದ್ಧಿ ಇಲ್ಲ, ನಿಮಿಗೂ ಸ್ವಲ್ಪನೂ ಬುದ್ಧಿ ಇಲ್ವಾ, ಅವಳೇ ಮೆಂಟಲ್ ತರ ಮಾತಾಡ್ತಾ ಇದ್ದಾಳೆ, ನೀವೇನ್ ಈ ರೀತಿ ಮಾತಾಡ್ತಾ ಇದ್ದೀರಾ? ದೊಡ್ಡವ್ರು ಅಂತ ಈ ಮನೇಲಿ ಇದಾರೆ ಅಲ್ವಾ, ಅವ್ರ ನಿರ್ಧಾರ ತಗೊಳ್ತಾರೆ, ನಿಮಗ್ ನೀವೇ ಏನೇನೋ ನಿರ್ಧಾರ ಕೊಟ್ರೆ ಅದೇನ್ ಸರಿ ಹೋಗುತ್ತೆ ಅತ್ತೆ ಅಂತ ಸ್ವಪ್ನನು ಹೇಳ್ತಾ ಇರ್ತಾಳೆ. ಆಗ ನೀನೆಂತಕ್ ನಮ್ಮಪ್ಪ ಅಮ್ಮನ್ನ ಮಧ್ಯಕ್ಕೆ ಎಳಿತಾ ಇದ್ಯಾ, ಅವ್ರವ್ರ ಜೀವನ ಅವ್ರವ್ರು ನೋಡ್ಕೋತಾರೆ, ನಿನಗೇನ್ ಕಷ್ಟ ಅಂತ ಹೇಳ್ತಿದ್ದಂಗೆ ಆಗ ಸ್ವರಾಜ್ ಅವ್ರಜ್ಜಿ, ಸಾಕು ನಿಲ್ಸು, ಬಾಯ್ ಮುಚ್ಚು, ಏನ್ ಮಾತಾಡ್ತಾ ಇದ್ಯಾ? ಅಮ್ಮ ಕಾವ್ಯ, ನೀನಿಗ್ ನಾನು ಮೊದ್ಲಿಂದಾನು ಹೇಳ್ದೆ, ಬೇಡ ಕಾವ್ಯ, ನೀನ್ ತೋಡ್ಕೊಳ್ಳೋ ಬಾವಿಗೆ ನೀನೇ ಬೀಳ್ತೀಯ ಅಂತ ಎಷ್ಟ್ ಸತಿ ಹೇಳ್ದೆ. ಸೀದಾ ನೋಡಿದ್ರೆ ಆ ಮಗುನ ಕರ್ಕೊಂಡು ಬಂದಿದ್ಯಾ, ಏನ್ ನಿನ್ ಕೆಲ್ಸ? ಹಾ, ನಿನ್ಗೇನು ನಾನ್ ಅಷ್ಟ್ ಸತಿ ಹೇಳ್ದೆ, ಈಗ ನಿನ್ಗೆ ಯಾರ್ ಜವಾಬ್ದಾರಿ ಕೊಡ್ತ? ಕಾವ್ಯನೇ ಈ ಮನೆ ಸೊಸೆ, ಅವಳಾಗೋಕ್ ಸಾಧ್ಯನೇ ಇಲ್ಲ. ಏಂತಕ್ಕಂದ್ರೆ ಅಗ್ನಿ ಸಾಕ್ಷಿಯಾಗಿ ಬ್ರಹ್ಮಗಂಟೆ ಎಲ್ಲ ಹಾಕಿರೋದು ಕಾವ್ಯನಿಗ್ ಮಾತ್ರ ರಾಜ್. ಅದ್ ಯಾವ್ದೋ ಮದ್ವೆನ ನಾನ್ ಹೇಗ್ ಒಪ್ಕೊಳಕ್ಕಾಗುತ್ತೆ? ನಾನೇ ಅಲ್ಲ, ಈ ಪಂಚಭೂತಗಳು ಒಪ್ಕೊಳ್ಳೋದಿಲ್ಲ. ಅಷ್ಟು ನಿಮಗ್ ಗೊತ್ತಾಗಲ್ವಾ? ಎಷ್ಟೇ ಆದ್ರೂ ಕಾವ್ಯನ ಈ ಮನೆ ಸೊಸೆ ಅಂತ ಅವ್ರ ಅಜ್ಜಿಯವರೆಲ್ಲ ಹೇಳ್ತಾ ಇರ್ತಾರೆ. ಧಾರಾವಾಹಿಯ ಪ್ರತಿಯೊಂದು ಸಂಚಿಕೆ ತಪ್ಪದೆ ನೋಡಬೇಕಾದರೆ ನಮ್ಮ KTVS365 channel ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ, ಅದರಲ್ಲಿ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಾವು ರಿಲೀಸ್ ಮಾಡುವಂತಹ ಸಂಚಿಕೆ ಅಪ್ಡೇಟ್ ನೋಟಿಫಿಕೇಶನ್ ಸಿಗುತ್ತೆ. ಕಾವ್ಯ ಮಾತಾಡು, ಯಾಕೆ ಮೌನವಾಗಿ ನಿಂತಿದ್ಯಾ ಅಂತ ಕೇಳ್ತಾ ಇದ್ರು. ನಾನ್ ಅನ್ಕೊಂಡಿದ್ದೋ ಏನೋ, ಇಲ್ಲ ಆಗ್ತಿರೋದೋ ಏನೋ, ನಾನ್ ಏನೋ ಈ ತಪ್ಪುಗೂ ಕಾರಣ ಈ ಮಾಯಾನೇ ಅಲ್ವಾ, ಎಲ್ಲ ಈ ರೀತಿ ಮುಚ್ಚಿಡ್ತಾ ಇದ್ದಾಳಲ್ಲ, ಏನಂತ ಹೇಳಿ ನಂದಲ್ಲ ತಪ್ಪು ಅಂತ ಹೇಳಕ್ ಹೋದ್ರು ಇವಾಗ ಮಾವ ಅವ್ರ ಮೇಲ್ ಬರುತ್ತೆ. ಮಾವ ಅವ್ರು ಬಂದ್ರೆ ಇನ್ನ ಅತ್ತೆ ಪರಿಸ್ಥಿತಿ ಏನಪ್ಪ, ಏನು ಹೇಳಕ್ಕಾಗ್ದೆ ಬಿಡಕ್ಕಾಗ್ದೆ ಯಾವ ರೀತಿಲಿ ಇರ್ಲಪ್ಪ ನಾನು ಅಂತ ತುಂಬಾ ಯೋಚನೆ ಮಾಡ್ತಾ ಕಣ್ಣಲ್ಲಿ ನೀರ್ ಹಾಕ್ತಾ ಇರ್ತಾಳೆ. ಇನ್ ಈ ಕಡೆ ನೋಡಿದ್ರೆ ಅಪರ್ಣ ಅವ್ರಿಗೆ ತುಂಬಾ ವಿಚಾರನ ಕೇಳಿಸ್ಕೊಂಡು ತಡಿಯಕ್ಕಾಗ್ದಿರಾ, ರೀ ಈಗ ಏನ್ ಮಾಡೋಣ ಅಂತೀರಾ ಇವ್ರ ಮೂರ್ ಜನನ ಹೇಳಿ, ನೀವೇ ಹೀಗೆ ಮೌನವಾಗಿದ್ರೆ ಹೇಗ್ರಿ ಹೇಳ್ರಿ ಅಂತ ಹೇಳ್ತಾ ಇರ್ತಾರೆ ಅಪರ್ಣ ಅವರು. ನೋಡಿದ್ರೆ ಸುಭಾಷ್ ಅವ್ರು ಏನು ಹೇಳ್ದಿರಾ ಮೌನವಾಗಿ ನಿಂತ್ಬಿಟ್ಟಿರ್ತಾರೆ. ಈ ಕಡೆ ಇನ್ನ ಸ್ವರಾಜ್ ಅವ್ರ ತಾತ ಈಗ ಯಾರ್ದೊಪ್ಪು ಯಾರ್ದು ತಪ್ಪು ಅನ್ನೋದು ಇಲ್ಲಿ ಪ್ರಶ್ನೆ ಅಲ್ಲ. ಈಗ ಸದ್ಯಕ್ಕೆ ಏನೇನೋ ನಿರ್ಧಾರ ತಗೊಳೋದಿಕ್ಕಾಗಲ್ಲ, ಅಲ್ಲಿವರೆಗೂ ಈ ಮಾಯಾ ನಮ್ಮನೇಲೇ ಇರ್ತಾಳೆ ಅಂತ ಹೇಳ್ತಾ ಇರ್ತಾರೆ. ಆಗ ಈಗ ಹೇಗಿದ್ರು ನನ್ ಮೊಮ್ಮಗನ್ ಕಡೆಯಿಂದ ತಪ್ಪಾಗಿರೋದ್ರಿಂದ ಆ ಮಾಯಾ ಈ ಮನೇಲೇ ಇರ್ಲಿ ಅಂತ ಹೇಳ್ತಾ ಇರ್ತಾರೆ. ಆಗ ವಿಚಾರ ಕೇಳಿಸ್ಕೊಂಡು ಕಾವ್ಯಗೆ ತುಂಬಾ ಶಾಕ್ ಆಗಿರುತ್ತೆ. ರಾಜ್ಗೂ ಸಹ ತುಂಬಾ ಶಾಕ್ ಆಗಿ ನಿಂತ್ಬಿಟ್ಟಿರ್ತಾನೆ. ಇನ್ ಈ ಕಡೆ ನೋಡಿದ್ರೆ ಮಾಯಾ ತುಂಬಾ thanks ತಾತ ಅಂತ ಹೇಳ್ತಾ ಇರ್ತಾಳೆ.
ಇನ್ನ ಅವ್ರವ್ರ ದಿನಚರಿ ಕೆಲ್ಸನ ಅವ್ರು ಮಾಡ್ಕೊಳ್ಳೋದಿಕ್ ಹೋಗಿರ್ತಾರೆ. ಈ ಕಡೆ ನೋಡಿದ್ರೆ ರಾಜ್, ಕಾವ್ಯ ಮತ್ತೆ ಸುಭಾಷ್ ಅವರು ಮೂರ್ ಜನನು ಬಾಲ್ಕನಿಲ್ ನಿಂತಿ, ಏನ್ ಮಾಡ್ತಿದ್ಯಾ ಕಾವ್ಯ, ನಿನ್ಗೆ ತಲೆ ಇದ್ ಮಾಡ್ತಿದ್ಯಾ, ತಲೆ ಇಲ್ದಿರ ಮಾಡ್ತಾ ಇದ್ಯಾ? ನಾವೇ ಇಲ್ಲಿ ಒಂದು ತಪ್ಪಿಂದ ನಾವು ಬಚಾವಾಗೋಣ ಅನ್ಕೊಂಡ್ರೆ ತಪ್ಪ ಮೇಲ್ ತಪ್ಪು ತಪ್ಪ ಮೇಲ್ ತಪ್ಪು ಆಗ್ತಾ ಇದೆ ಕಾವ್ಯ, ಏನ್ ಮಾಡ್ತಿದ್ಯಾ ನೀನು? ಹಾ ರೀ, ನಾನೇನ್ರಿ ಮಾಡ್ದೆ? ನೀವ್ ಸ್ವಲ್ಪ ನನಗ್ ಮಾತಾಡಕ್ ಅವಕಾಶ ಕೊಡ್ರಿ. ಏನ್ ಅವಕಾಶ? ನಾನ್ ನಿನಗ್ ಹೇಳ್ದೆ ಆ ಮಾಯನ್ ಹುಡ್ಕೊಂಡ್ ಹೋಗ್ಬೇಡ, ಅವಳ್ ಸರಿ ಇಲ್ಲ ಎಲ್ಲಾನು ಹೇಳ್ದೆ. ನಿನ್ಗ್ ಹೇಳಿ ಹೇಳಿ ಈಗ ಯಾವ್ದೋ ಮಾಯಾ ಅನ್ನೋ ಹುಡ್ಗಿನೇ ಅಲ್ಲ ಅವಳು, ಯಾರನ್ನೋ ಕರ್ಕೊ ಬಂದಿದ್ಯಲ್ಲ ನೀನು. ಹಾ, ಯಾರು ಅಂದ್ರೆ ನನಗೆ ಹೇಗ್ರಿ ಗೊತ್ತು? ನಾನು ಮಾವ ಅವ್ರು ಕೊಟ್ಟಿರೋ ಅಡ್ರೆಸ್ಗೆ ನಾನು ಹೋಗಿ ಕರ್ಕೊಂಡ್ ಬಂದಿದ್ದು. ಅಲ್ಲಿ ನೋಡಿದ್ರೆ ಅವಳೇ ನನ್ನ ಹತ್ರ ಕಾವ್ಯ ಅಂತ ನನ್ ಹೆಸರೆಲ್ಲ ಹೇಳಿದಾಳೆ. ನಾನ್ ಅವಳೇ ಮಾಯಾ ಅನ್ಕೊಂಡು ಈ ರೀತಿ ಮಾವ ಅವ್ರಿಗೆ ನಿನಿಗೂ ಏನ್ ಸಂಬಂಧ ಅಂತ ಕೇಳಿದ್ಕೆ ನಾನು ದುಡ್ಗೋಸ್ಕರ ಮಾಡಿದ್ದು ಅಂತ ಎಲ್ಲ ಅವಳೇ ಬಾಯ್ ಬಿಟ್ಟಿದ್ದು. ಹಾಗಾಗಿ ನಾನ್ ಕರ್ಕೊಂಡ್ ಬಂದಿದ್ದು, ಸುಮ್ ಸುಮ್ನೆ ಎಲ್ಲ ಕರ್ಕೊಂಡ್ ಬಂದಿಲ್ಲ. ಸ್ವಲ್ಪ ಮಾತಾಡ್ಬೇಕಾದ್ರೆ ಅಲ್ಲಿ ಏನ್ ನಡೀತು ಏನಿಲ್ಲ ತಿಳ್ಕೊಂಡ್ ಮಾತಾಡ್ರಿ ಅಂತ ಹೇಳ್ತಾ ಇರ್ತಾಳೆ. ಓ ಬಾರಿ ಗನಂದಾರಿ ಕೇಳ್ಬಿಟ್ ನಿನಗೆಲ್ಲ ಹೇಳ್ಬೇಕಲ್ಲ, ನಿನಗ್ ಹೇಳ್ತಾನೆ ಇದೀವಿ ಬೇಡ, ಅದ್ರ ಸವಸಕ್ ಹೋಗ್ಬೇಡ, ಏನೋ ಒಂದ್ ತಪ್ಪಿಂದ ನಾವು ಬಚಾವಾಗೋಣ ಅಂತ ಹೋಗ್ತಾ ಇದ್ರೆ ಈಗ ಬಾವಿಲಿ ಒಂದೊಂದ್ ಕಪ್ಪೆಗಳು ಹೇಗ್ ಮೇಲೆ ಏರಕ್ಕಾಗಲ್ವೋ ಹಾಗ್ ನಾವ್ ಹೀಗಾಗಿದ್ದೀವಿ. ಈಗ ನಾನ್ ಏನಂತ ಮಾಡ್ಬೇಕೋ ಗೊತ್ತಾಗ್ತಾ ಇಲ್ಲ. ಈಗ ಒಂದ್ ತಪ್ಪಲ್ದಿರ ಸಾವಿರಾರು ತಪ್ಪು. ಈಗ ಅವಳು ಯಾರೋ ನಾನೇ ಕಾರಣ ಅಂತ ಬೇರೆ ಹೇಳ್ತಿದ್ದಾಳೆ. ನೋಡಿದ್ರೆ ಅವಳು ಹೇಗಿದ್ದಾಳೆ ನೋಡು, ನಂದೇ ತಪ್ಪು ಅನ್ನೋ ರೀತಿ ಹೇಳ್ತಾ ಇದ್ದಾಳೆ. ಅದನ್ ನೋಡಿ ಅಮ್ಮ ಹೆಂಗ್ ಇನ್ಸಲ್ಟ್ ಆಗಿರ್ಬೇಡ ಹೇಳು, ಸ್ವಲ್ಪ ಯೋಚನೆ ಮಾಡು ಅಂತ ಹೇಳ್ತಾ ಇದ್ರು. ರೀ ಸಾಕು ರೀ, ನಾನ್ ಹೇಳೋದ್ನ ಕೇಳಿಸ್ಕೊಳ್ರಿ, ನಾನೇನ್ ಬೇಕು ಅಂತ ಕರ್ಕೊ ಬಂದೇನ್ರಿ ಅಂತ ಹೇಳ್ತಿದ್ರು. ರಾಜ್ ಸಾಕು ನಿಲ್ಸು ರಾಜ್, ಅವಳಿಗೂ ಮಾತಾಡಕ್ ಅವಕಾಶ ಕೊಡು, ನೀನೇ ಎಲ್ಲ ಮಾತಾಡಿದ್ರೆ ಹೇಗ್ ರಾಜ್ ಅಂತ ಸುಭಾಷ್ ಅವ್ರು ಹೇಳ್ತಿದ್ರೆ, ಡ್ಯಾಡ್ ನೀವ್ ಸುಮ್ನೆ ಇರಿ, ಎಲ್ಲ ನೀವ್ ಆ ಅಡ್ರೆಸ್ ಕೊಟ್ಟಿರೋದ್ರಿಂದಾನೇ ಆಗಿದ್ದು ಅಂತ ಹೇಳ್ತಾ ಇರ್ತಾನೆ. ಆಯ್ತು ರೀ, ನನ್ ಕಡೆಯಿಂದಾನೇ ತಪ್ಪಾಗಿದ್ದು, ನಾನೇ ಅದಕ್ಕೆ ಪಶ್ಚಾತ್ತಾಪ ಪಡ್ತೀನಿ, ಪರವಾಗಿಲ್ಲ. ಆ ಮಾಯಾ ಹೇಗೆ ಈ ಮನೇಲಿ ವಕ್ಕರ್ಸಿದಾಳೋ ಅವಳನ್ನ ಕಳಿಸ್, ಮಾಯಾ ಅಲ್ದಿರೋ ಬೇರೆ ಯಾವಳೋ ಇಲ್ಲಿ ಇದ್ದಾಳಲ್ಲ ಅವಳನ್ನ ಹೇಗಾದ್ರೂ ಮಾಡಿ ಈ ಮನೆಯಿಂದ ಕಳಿಸ್ತೀನ್ರಿ, ನೀವೇನು ಯೋಚನೆ ಮಾಡ್ಬೇಡ್ರಿ ಅಂತ ಹೇಳ್ತಿದ್ರು. ಅಮ್ಮ ತಾಯಿ ಸಾಕು ನಿಲ್ಸಮ್ಮ, ನೀನ್ ಮಾಡಿರೋ ಒಂದೊಂದ್ ಗನಂದಾರಿ ಕೆಲ್ಸನೇ ಸಾಕು, ಇನ್ನ ಅವಳನ್ನ ಕಳ್ಸೋದೇನು ಅವಳನ್ನ ಹುಡ್ಕೋದೇನು ಯಾವ್ದು ಬೇಡ, ನಾನು ನಮ್ಮಪ್ಪ ನೋಡ್ಕೋತೀವಿ, ಸೈಡಿಗೆ ಇದ್ಬಿಡು ಅಂತ ಹೇಳ್ತಾ ಇರ್ತಾರೆ. ರೀ ಯಾಕ್ರಿ ಈ ರೀತಿ ಮಾತಾಡ್ತಿದ್ದೀರಾ, ನಾನ್ ನೋಡ್ಕೋತೀನಿ ಅಂತ ಹೇಳ್ತಾ ಇದೀನಲ್ವಾ, ಸಾಕು ಅಂದೆ ಅಂತ ಅವರಿಬ್ರ ಮಧ್ಯೆ ವಿವಾದಗಳು ನಡೀತಾ ಇರುತ್ತೆ. ಮನೆ ಮಂದಿಯವರೆಲ್ಲರಿಗೂ ಆ ಮಗುಗೆ ತಾಯಿ ಮಾಯಾ ಸಿಕ್ಕಿದಾಳೆ ಅಂತ ಕೊರಗ್ತಾ ಇದ್ದಾರೆ. ಈ ಕಡೆ ನೋಡಿದ್ರೆ ನಿಜವಾಗ್ಲೂ ಆ ಮಾಯಾ ಅನ್ನೋ ಹೆಸರಿಟ್ಕೊಂಡಿರೋ ಹೆಂಗ್ಸು ಮಾಯಾನೇ ಅಲ್ಲ ಅಂತ ಈ ಕಡೆ ಸುಭಾಷ್ ಅವರು ಮತ್ತೆ ರಾಜ್ ಇಬ್ರು ಹೇಳ್ತಾ ಇದ್ದಾರೆ. ಈಗ ಆ ವಿಚಾರದ ಮೇಲೆ ಮಾಯಾ ಅನ್ನೋ ಹುಡ್ಗಿ ಎಲ್ಲಿದ್ದಾಳೆ, ಈ ಮಾಯಾ ಅನ್ನೋ ಹೆಸರಲ್ಲಿ ಬಂದಿರೋ ವ್ಯಕ್ತಿ ಯಾರು ಅನ್ನೋದನ್ನ ಮುಂದಿನ ಭಾಗದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಹಾಗೆ ನಿಮ್ಮ ರಿಲೇಟಿವ್ಸ್ಗೂ ಶೇರ್ ಮಾಡಿ ಅಂಡ್ ಕಮೆಂಟ್ ಮಾಡಿ. Thanks for watching.